ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಮೀಟಿಂಗ್ ಆಗುತ್ತೆ. ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಜುಲೈ ಎರಡನೇ ವಾರ, ಅಂದ್ರೆ ಹದಿನೈದನೇ ತಾರೀಕು ಆದ್ಮೇಲೆ, ಆಫ್ಟರ್ ಹದಿನೈದು ತಾರೀಕು ಆದ್ಮೇಲೆ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ನಲ್ಲಿ ಕೆಲವೊಂದು ಮುಖ್ಯವಾದಂತಹ ವಿಷಯಗಳ ಬಗ್ಗೆ ತೀರ್ಮಾನಗಳು ಆಗುತ್ತಲ್ಲಿ. ಪಾರ್ಕಿಂಗ್, ಕನ್ಸರ್ವೆನ್ಸಿ ಪಾರ್ಕಿಂಗ್ ಝೋನ್ಗಳನ್ನ ಹಾಸ್ಪಿಟಲ್ಸ್ ಸಂಬಂಧಪಟ್ಟಂಗೆ ಮಾಡೋದು, ಮತ್ತೆ ವೆಂಡಿಂಗ್ ಝೋನ್ಗಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ಕೆಲವೊಂದು ಇದಿದೆ, ಅದು ಮಾಡೋದೆಲ್ಲ ಇದೆ, ಅದೆಲ್ಲ ಮಾಡೋಣ. ಅದಕ್ಕಿಂತ ಮೊದಲು ಡಿ ಸಿ ಆಫೀಸ್ ಮೀಟಿಂಗ್ ಗಿಂತ ಮೊದಲು ನಾವು ನಮ್ಮ ನಾವಂತೂ ಫೇಲ್ಯೂರ್ ಆಗಿದ್ದೀವಿ ಬಿಡಿ, ಅದ್ರ ಬಗ್ಗೆ ಮೊದಲೇ ಹೇಳ್ಬಿಡ್ತೀನಿ ನಾನು, ಆಯ್ತಾ? ನಮ್ಮ ನಾವು ಅಂದ್ರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ನಗರದ ಟೀಮ್ ಇರ್ಬೋದು, ನಮ್ಮ ಇಂಜಿನಿಯರಿಂಗ್ ಟೀಮ್ ಇರ್ಬೋದು, ಮತ್ತೆ ಎಲ್ಲಾ ಟೀಮ್ ಹೆಡ್ ಆಗಿ ಕಮಿಷನರ್ ಇರ್ಬೋದು, ನಾನಿರ್ಬೋದು, ಯಾರೇ ಇರಲಿ ಅದು. ಸೊ ಹಂಗಾಗಿ ನಾವು ಬರೀ ಬಾಯಲ್ಲಿ ಮಾತು ಮಾತಾಡ್ತಾ ಇದೀವಿ ಹೊರತು ಎಂಡ್ ರಿಸಲ್ಟ್ ತರಕ್ ಆಗಿಲ್ಲ ನಾವು, ಆಯ್ತಾ? ಅಂದ್ರೆ ಒಂದು ಸ್ಟ್ರೀಟ್ ಬೀದಿ ಬದಿ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತೆ ಒಂದು ಉತ್ತಮ ವೆಂಡಿಂಗ್ ಝೋನ್ ನ ಮಾಡಿ ಆ ವೆಂಡಿಂಗ್ ಝೋನ್ ನಲ್ಲಿ ಎಲ್ಲರನ್ನೂ ಕೂಡ ಆಯಾ ಸ್ಥಳಕ್ಕೆ ಶಿಫ್ಟ್ ಮಾಡುವಂತ ಕೆಲಸಗಳಲ್ಲಿ ಮಾಡೋದ್ರಲ್ಲಿ ನಾವು ಸಂಪೂರ್ಣ ಮಾಡಕ್ಕಾಗಿಲ್ಲ ಇನ್ನ, ಆಯ್ತಾ? ಇನ್ನ ಮಾಡ್ತೀವಿ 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 ಮಾಡ್ತೀವಿ, ಅವ್ರು ಮಾಡ್ತೀವಿ, ಇಲ್ಲಿ ಕಳ್ಸಿದೀವಿ, ಫಾಲೋ ಅಪ್ ಆಗ್ತಾ ಇದೆ, ಪುಟಪ್ ಆಗ್ತಾ ಇದೆ, ವಯಂ ಆಗ್ತಾ ಇದೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ, ಹಿಂಗ್ ಮಾಡಿಸ್ತಾ ಇದೀವಿ. ಅದ್ರ ಬಗ್ಗೆ ಮೊದಲೇ ನಾನು ಒಪ್ಕೊಂಡ್ಬಿಡ್ತೀನಿ. ಒಪ್ಕೊಂಡ್ಬಿಟ್ಟು ಮುಂದೆ ಆದ್ರೆ ಆಯ್ತು, ಆಗಿದ್ದಾಯ್ತು, ಮುಂದೆ ಹೆಂಗೆ ನಾವು ಇಂಪ್ರೂವ್ ಮಾಡ್ಬೇಕು, ಹೆಂಗೆ ಬದಲಾವಣೆ ಮಾಡ್ಕೋಬೇಕು, ಹೆಂಗೆ ಚೇಂಜ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಚಿಂತನ ಮಂಥನ ಮಾಡೋದಕ್ಕೆ ಒಂದು ಆರಂಭ ಸಭೆ ಇದೆ ಅಷ್ಟೇನೆ. ಇದೇ ಇದೇ ನಿಮಗೆ ಎಂಡ್ ಆಗೋದಿಲ್ಲ. ಇನ್ನ ಇದೇ ತರ ಒಂದು ಕಾಲ ಕಾಲಕ್ಕೆ ನಾವು ಬಂದ್ಬಿಟ್ಟು ಸೇರ್ಕೊಳ್ತಾ ಇರೋಣ, ಅದನ್ನ ಡಿಸ್ಕಸ್ ಕೂಡ ಮಾಡ್ತಾ ಇರೋಣ. ಸೊ ಈಗ ಫಾಸ್ಟ್ ಆಗಿ let us come to ವಿಷಯದ ಬಗ್ಗೆ. ಫಸ್ಟ್ ನೀವು ಮಾತಾಡ್ತೀರಾ, ಅವ್ರು ಮಾತಾಡ್ಲಾ? I think ನೀವು ಮಾತಾಡಿದ್ರೆ ಯಾಮಾರ್ಸ್ಬಿಡ್ತೀರಿ. ಫಸ್ಟ್ ನಮ್ಮ ಅಧಿಕಾರಿಗಳು ಮಾಮೂಲಿ ಯಾಮಾರ್ಸ್ಬಿಡ್ತೀವಿ. ಅಲ್ಲೋಗಿ ಇನ್ನೇನ್ ಹೇಳ್ತೀರಿ? ಅದೇ ಮೊನ್ನೆ ಹೋಗಿದ್ದೆ ಸರ್, ಡಿ ಸಿ ಆಫೀಸ್ಗೆ ಹೋಗಿದ್ದೆ ಸರ್, ಒಂದು ಓ ಎಂ ಕಳಿಸಿದ್ವಿ, ಅದು ಫಾಲೋ ಅಪ್ ಮಾಡ್ತಾ ಇದೀವಿ, ಪಿ ಡಿ ಆಮೇಲೆ ಕಳಿಸ್ತೀನಿ ಅಂತ ಹೇಳಿದ್ರು, ಅದಿನ್ನ ಆಗಿದೆ. ಇಂಜಿನಿಯರಿಂಗ್ ಸೆಕ್ಷನ್ ಕಳಿಸ್ಕೊಟ್ಟಿದ್ದೀವಿ, ಇಂಜಿನಿಯರಿಂಗ್ ಸೆಕ್ಷನ್ ಇನ್ನೂ ಕರೆದಿಲ್ಲ. ಆಮೇಲೆ ಟೆಂಡರ್ ಕರೆದ್ರು, ಯಾರೋ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಅದು ಮೊನ್ನೆ ಇದೇ ಇದೇ ತಾನೇ ಹೇಳೋದು, ಹಂಗಾಗಿ ಅದು ಮಾಮೂಲಿ, ಅದು ಅದನ್ನ ಕೇಳೇ ಇರ್ತಾರೆ. ಸೊ ನಿಜವಾದಂಥ ಪ್ರಾಬ್ಲಮ್ಸ್ಗಳೇನಿದೆ ಅಂತ ಅವ್ರ ಬಾಯಲ್ಲೇ ಕೇಳ್ಕೊಳ್ಳೋಣ. Let us start. ಹೆಂಗಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ? ಯಾರಾದ್ರೂ ಸರಿ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ, ನೋಟ್ ಮಾಡ್ಕೊಂತ ಹೋಗಿ. ನೋಡಿ, ದಯವಿಟ್ಟು ಹೇಳ್ತೀನಿ ಕೇಳಿ. ಆ, ನಮ್ಮ ಸಿ ಆರ್ ಯಾರು ನೋಟ್ ಮಾಡ್ಕೋತಾ ಇದ್ದೀರಮ್ಮ? ಪ್ರೊಸೀಡಿಂಗ್ಸ್ ರೂಪದಲ್ಲಿ ಮೊದಲೆಲ್ಲ ಏನಾಗ್ತಾ ಇತ್ತು ಅಂತಂದ್ರೆ, ಇದುವರೆಗೂ ಕೂಡ ಇದುವರೆಗೂ ಕೂಡ ಏನಾಗ್ತಾ ಇತ್ತು, ಆ, ಎಲ್ಲದೂ ಕೂಡ ಬರೇ ಬಾಯಿನಲ್ಲಿ ಆಗ್ತಾ ಇತ್ತು, ಪ್ರೊಸೀಡಿಂಗ್ಸ್ ತರ ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಪ್ರೊಸೀಡಿಂಗ್ಸ್ ಮಾಡಿಸ್ಬೇಕು ಇದನ್ನ, ಯಾರ್ಯಾರು ಏನೇನು ಹೇಳಿದ್ರು ಅಂದ್ಬಿಟ್ಟು ಅದು ಪ್ರೊಸೀಡಿಂಗ್ಸ್ ರೂಪದಲ್ಲಿ ಹೊರ ಬರಬೇಕು. ಯಾರ್ತಿದ್ದೀನಿ ಬಟ್ ಟೆಂಡರ್ ಕರೆದು ಬೈ ಸೆಪ್ಟೆಂಬರ್ ಅಕ್ಟೋಬರ್ ಹಂಗೆ multi level car parking open ಆಗುತ್ತೆ. ಆಗ ಒಂದ್ಸರಿ ಕಾರ್ ಪಾರ್ಕಿಂಗ್ ಓಪನ್ ಆದ್ಮೇಲೆ ನಾನು ಪೊಲೀಸ್ ಅವ್ರ ಡಿಪಾರ್ಟ್ಮೆಂಟ್ ಜೊತೆ ಕೂಡ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ ಮಾಡ್ಕೊತೀನಿ. ಮೀಟಿಂಗ್ ಮಾಡ್ಕೊಂಡು ಇದುವರೆಗೂ ಏನಂತ ಇದ್ರಿ, ನಾವು ಕಾರ್ ಪಾರ್ಕ್ ಮಾಡಕ್ಕೆ ಬೈಕ್ ಪಾರ್ಕ್ ಮಾಡಕ್ಕೆ ಜಾಗ ತೋರಿಸಿ ಸ್ವಾಮಿ, ಜಾಗ ಇಲ್ಲ, ಅದಕ್ಕೋಸ್ಕರ ರೋಡಲ್ಲಿ ನಿಲ್ಲಿಸ್ತಾ ಇದೀನಿ ಅಂತಿದ್ರಿ. ಸೊ ಇನ್ನು ಮುಂದೆ ಅದು ಕಡ್ಡಾಯವಾಗಿ ಅದು ಏನು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಹೋಗುತ್ತೆ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಹೋದ್ಮೇಲೆ ಅದ್ರ ಕೆಳಗಡೆ ನೂರ ಹದಿನೇಳು ಅಂಗಡಿ ಮಳಿಗೆಗಳಿದೆ.
ಅಲ್ಲಿ ನೂರ ಹದಿನೇಳು ಅಂಗಡಿ ಮಳಿಗೆಗಳಿದೆ. ಅಲ್ಲಿ ಮಿಕ್ಕಿದವರಿಗೆ ಒಂದು ನಲವತ್ತೈದು ಅಂಗಡಿ ಮಳಿಗೆಗಳನ್ನ ಗೌರವ ಲಾಡ್ಜ್ ಎದುರುಗಡೆ ಒಂದು ಅಂತ ಒಂದು ಕಾಂಪ್ಲೆಕ್ಸ್ ಅಲ್ಲಿ ಮಾಡಿದೀವಿ. ನೂರ ಐವತ್ತು ಜನ ಯಾರ್ಯಾರು ಬಂದ್ಬಿಟ್ಟು ಶಿವಪ್ಪ ನಾಯಕ ಮಾರ್ಕೆಟ್ ಹೊಡಿಬೇಕಾದ್ರೆ ಇದ್ರು, ಇವಾಗ ಯಾರು ಕೇಳಿದ್ರು ಅದನ್ನ ಡೈಲಾಗ್ ಹೊಡಿತಾ ಇದ್ದೀರಾ ನೀವು. ಏನ್ ಡೈಲಾಗ್ ಹೊಡಿತಾ ಇದ್ದೀರಾ? ಸರ್, ನಾವು ಶಿವಪ್ಪ ನಾಯಕ ಮಾರ್ಕೆಟ್ ಅಂದ್ರೆ ಸರ್ ನಮ್ಗೆ ಎಬ್ಬರಿಸ್ಬಿಟ್ರು, ನಮ್ ಜಾಗ ಇಲ್ಲ, ಇಲ್ಲಿ ಹಾಕೊಂಡು ಕೂತಿದೀವಿ ಅಂದ್ಬಿಟ್ಟು ನಮ್ಮ ಕಾರ್ಪೊರೇಷನ್ ಪಕ್ಕದ ರೋಡಲ್ಲೂ ಕೂಡ ಕೂತ್ಕೋತಾ ಇದೀನಿ, ನಮ್ಮ ಚೌಲ್ಟ್ರಿ ರೋಡಲ್ಲಿ ಪ್ಲಸ್ ನಮ್ಮ ಬಸ್ ಸ್ಟ್ಯಾಂಡ್ ರೋಡಲ್ಲೂ ಕೂಡ ಎಲ್ಲ ಮಾಡ್ತಾ ಇದೀನಿ. ಸೊ ಇನ್ನು ಎರಡು ಒಂದೂವರೆ ಎರಡು ತಿಂಗಳಲ್ಲಿ ಆಲ್ರೆಡಿ ಅಪ್ರೂವಲ್ ಮಾಡಿದೀನಿ. ಜನ ಯಾರು ಹೋಗ್ಬೇಕಂದ್ರೆ ಲಿಸ್ಟ್ ಮಾಡಿದೀನಿ, ಅಲಾಟ್ಮೆಂಟ್ ಲೆಟರ್ಗಳನ್ನ ಕೊಡ್ತೀವಿ. ಅದಾದ್ಮೇಲೆ ಇಡೀ K S R T C bus stand ಇರ್ಬೋದು, ಆ ಸುತ್ತಮುತ್ತ ಒಬ್ರು ಕೂಡ ಹೊರಗಡೆ ಕೂತ್ಕೊಳ್ಳೋಕ್ ಬಿಡೋ ಚಾನ್ಸಸ್ ಇಲ್ಲ. First point. Next ಇನ್ನ ಸಂತೆ ನಡೆಯುತ್ತೆ. ಸಂತೆ ನಡೆದಾಗ ಕೂತ್ಕೊಳ್ತಾ ಇರ್ತಾರೆ. ಆ ಸಂತೆ ನಡೆಯೋದಕ್ಕೆ ನಾವು ಮಿಳಗಟ್ಟ ಹತ್ರ ಎರಡು ಬಿಲ್ಡಿಂಗ್ ಮಾಡ್ಕೊಂಡಿದೀವಿ. ಅದಕ್ಕೊಂದು ಸ್ವಲ್ಪ ಪ್ಲಾನಿಂಗ್ ಫೈನಲ್ ಟಚ್ ಅಪ್ ಇದೆ. ಅದು ಮುಗಿದ್ರೆ ಸಂತೆನೂ ಕೂಡ ಆಟೋಮೆಟಿಕ್ ಆಗಿ ಅಲ್ಲಿಗೆ ಶಿಫ್ಟ್ ಆಗಬೇಕು. ಮಿಳಗಟ್ಟ ನಮಗೆ ಫ್ರೀ ಆಗಬೇಕು. ಮಿಳಗಟ್ಟ ರೋಡ್ ಅರ್ಧ ಮುಗಿದಿದೆ, ಇನ್ನು ಅರ್ಧ ಬಂದು ಬಾಕಿ ಇದೆ. ಅದನ್ನು ಕೂಡ ಲಕ್ಷ್ಮೀ ಕ್ಯಾಂಟೀನ್ ಮುಂದೆಗಡೆಗೆ ಅದನ್ನು ಕೂಡ ಏನ್ ಮಾಡ್ಬೇಕು ಅದನ್ನು ಕೂಡ ಪ್ಲಾನ್ ಮಾಡ್ಕೊಂಡಿದೀವಿ. ಒಟ್ಟಲ್ಲಿ ಗೌರವ ಲಾಡ್ಜ್ ಎದುರುಗಡೆ ಇರುವಂತಹ ವಾಣಿಜ್ಯ ಸಂಕೀರ್ಣ, ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗು, ಜೊತೆಗೆ ಈ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕೆಳಗಿರುವಂತಹ ಅಂಗಡಿ ಅಲಾಟ್ಮೆಂಟ್ ಇಷ್ಟು ಮುಗಿಬೇಕು. ಇದ್ರ ಜೊತೆಗೆ ನಮ್ಮ K S R T C bus stand ಪಕ್ಕದಲ್ಲಿ ಏನ್ ಬಂದ್ಬಿಟ್ಟು ನಾವು ಹಾಕರ್ ಝೋನ್ ಅಂತ ಸ್ಮಾರ್ಟ್ ಸಿಟಿಯಿಂದ ಮಾಡಿದೀವಿ ನೋಡಿ, ಅಲ್ಲಿ ಹೂವು ಮಾರೋರೆಲ್ಲ ಕೂಡ ಅಲ್ಲಿ ಶಿಫ್ಟ್ ಮಾಡ್ತೀವಿ. ಸೊ ಇಡೀ ಆ ಕ್ಯಾಂಪಸ್ ಆ ಆ ಎಂಡಿಂದ ಈ ಎಂಡ್ವರೆಗೂ ಕಂಪ್ಲೀಟ್ ಕ್ಲಿಯರ್ ಆಗ್ಬೇಕು. ಅದಷ್ಟು ಕೂಡ ಟೈಮ್ ಬಾಂಡ್ ಹಾಕೊಂಡು ತ್ರೀ ಫೋರ್ ಮಂತ್ಸ್ ಒಳಗಡೆ ಇಷ್ಟು ಕೂಡ ಕ್ಲಿಯರ್ ಮಾಡಿಸ್ತೀವಿ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗು, ಆಮೇಲೆ K S R T C bus stand ಪಕ್ಕ ಇರುವಂತಹ ಹಾಕರ್ ಝೋನ್ ಮಾಡಿ ಮೇಲ್ಗಡೆ ಗೌರವ ಲಾಡ್ಜ್ ಇರುವಂತಹ ವಾಣಿಜ್ಯ ಸಂಕೀರ್ಣ, ಏನು ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕೆಳಗಡೆ ಇರುವಂತಹ ಅಂಗಡಿ ಮಳಿಗೆ ಅಲಾಟ್ಮೆಂಟ್ ಇಷ್ಟು ಮಾಡಿದ್ರೆ ಪಾರ್ಕಿಂಗು ಇರ್ಕೂಡ್ದು, ಜನನೂ ಇರ್ಕೂಡ್ದು. ಮೆಂಟಲಿ ರೆಡಿಯಾಗಿ ಇನ್ ಮೂರ್ನಾಲ್ಕು ತಿಂಗಳಲ್ಲಿ ಒಬ್ಬರು ಕೂಡ ಅಲ್ಲಿ ಇರೋಂಗಿಲ್ಲ. ನೋಡ್ಕೊಳ್ಳಿ, ಮಾಡಿದೀವಿ ಅಂದ್ರೆ ಹೊಟ್ಟೆ ಉರಿಯುತ್ತೆ ನನಗೆ. ಏನ್ ಏನ್ ಆ ಮೆಗನ್ ಹಾಸ್ಪಿಟಲ್ ಪಕ್ಕ ಇರ್ಬೋದು, ಅಥವಾ ಎ ಪಿ ಎಂ ಸಿ ಈ ಕಡೆ ಸಾಗರ್ ರೋಡ್ ಅಲ್ಲಿ ಎ ಪಿ ಎಂ ಸಿ ಪಕ್ಕ ಕಾಂಪೌಂಡ್ ಪಕ್ಕ ಇರ್ಬೋದು. ಏನ್ರಿ ಅದು? ಐ ಹತ್ತಡಿ ಹತ್ತಡಿ ಗಾಡಿ ಹಾಕೊಂಡು, ಆ, ಈ ಕಡೆ ಹದಿನೈದು ಅಡಿ ಆ ಕಡೆ ಹದಿನೈದು ಅಡಿ ಟಾರ್ಪಾಲ್ ಕಟ್ಕೊಂಡು, ಅದ್ರ ಕೆಳಗಡೆ ಟೇಬಲ್ ಹಾಕೊಂಡು, ಟೇಬಲ್ ಪಕ್ಕ ಐದೈದು ಚೇರ್ ಇಟ್ಕೊಂಡು, ಪಕ್ಕ ಇಡೀ ಫುಲ್ ಫುಟ್ಪಾತ್ ಬ್ಲಾಕ್ ಮಾಡ್ಕೊಂಡು, ಒಂದು ಚೂರು ನಾನು ಎಷ್ಟು ಸಲ ರಿಮೂವ್ ಮಾಡೋದು ಮತ್ತೆ ಮತ್ತೆ ಇಡೀ ಫುಟ್ಪಾತ್ ಆಕ್ರಮಿಸ್ಕೊಂಡು ಕೂತಿರೋ ನನ್ನ ಕಣ್ಣಾರೆ ನೋಡಿದೀನಿ ಅದು, ಆಯ್ತಾ? ಹಂಗಾಗಿ ಇನ್ನ ಮೆಗನ್ ಹಾಸ್ಪಿಟಲ್ ಪಕ್ಕದಲ್ಲಾಗ್ಲಿ ಎ ಪಿ ಎಂ ಸಿ ಪಕ್ಕದಲ್ಲಾಗ್ಲಿ ಇನ್ನ ನಾವು ಅದನ್ನ ಪಾದಾಚಾರಿಗಳಿಗೆ ಓಡ್ ಓಡಾಡೋ ರೀತಿಯಲ್ಲಿ ಮುಕ್ತ ಮಾಡಬೇಕು. ಅದ್ರಲ್ಲಿ ಪರ್ಮನೆಂಟ್ ಆಗಿ ಬಂದ್ಬಿಟ್ಟು ರೆಂಟ್ ತಗೊಂಡು ಕೊಡುವಂತ ಮಾತುಗಳು ಇಲ್ಲ. ಬಟ್ ಒಂದು ಮಂತ್ ಇಟ್ಕೊಳ್ತೀವಿ, ಸ್ಟ್ರೀಟ್ ವೆಂಡರ್ ರಿಹ್ಯಾಬಿಲಿಟೇಷನ್ ಮತ್ತೆ ಪ್ರೊಟೆಕ್ಷನ್ ಅಂಡ್ ವೆಲ್ಫೇರ್ ಆಕ್ಟ್ ಇರೋದ್ರಿಂದ ಹೊಟ್ಟೆ ಮೇಲೆ ಹೊಡಿ ಹೊಟ್ಟೆ ಮೇಲೆ ಹೊಡಿದ್ರೆ ಸ್ವಲ್ಪ ಹಿಂದಕ್ಕೆ ಹಾಕೊಂಡು ಮಾಡಿ, ಅವರು ಇರ್ಲಿ ನೀವು ಇರ್ಲಿ, ಅದನ್ನ ಗ್ರೌಂಡ್ ರೆಂಟ್ ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಅಲಾಟ್ಮೆಂಟ್ ಮಾಡ್ತೀವಿ ಅನ್ನೋದಾಗ್ಲಿ, ಅಥವಾ ಹಿಂಗೆ ಫುಲ್ ಇಡೀ ಫುಟ್ಪಾತ್ ಆಕ್ರಮಿಸ್. ಎಷ್ಟೋ ಜನ ಏನ್ ಮಾಡ್ತಿದ್ದೀರಿ, ಆ ಬೈಕ್ ಬರ್ತಾನೆ, ಅಲ್ಲಿ ನಿಲ್ಲಿಸ್ಕೊಂತಾನೆ, ಕಂಬಿಯಿಂದ ಆಚೆ ನಿಂತ್ಕೊಂಡು ನಿಮ್ಮ ಹತ್ರ ಬಂದು ಊಟ ತೆಗೆದುಕೊಂಡು ತಿನ್ಕೊಂಡು ಹೋಗ್ತಾನೆ. ಆ ಲೆವೆಲ್ಗೆ ಆಕ್ರಮಿಸ್ಕೊಂಡ್ರೆ ಇನ್ ಏನ್ ಇರ್ಬೇಕು ನಾವೆಲ್ಲರೂ ಕೂಡ.
ಹಾಗಾಗಿ ಈ ನಾನಿವತ್ತೆಲ್ಲ ಇದು ಒಂದು ಸಣ್ಣದು ವಾರ್ಮ್ ಅಪ್ ಮೀಟಿಂಗ್ ಅಷ್ಟೇ ಇದು, ಆಯ್ತಾ? ವಾರ್ಮ್ ಅಪ್ ಮೀಟಿಂಗ್ ಕೊಟ್ಟು ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅನೌನ್ಸ್ಮೆಂಟ್ ಮಾಡಿ, ಆಮೇಲೆ ನಾವು ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಒಟ್ಟಿಗೆ ಬಂದು ಸಹಕಾರ, ಆ, ಒಟ್ಟಿಗೆ ಬಂದು ಕಾರ್ಯಾಚರಣೆ ನಡೆಸೋದಕ್ಕಿಂತ ಮೊದಲು ಇಲ್ಲ ಮೊದಲಂಗಲ್ಲ, ಈಗ ಒಂದು ಸ್ವಲ್ಪ ಅಲರ್ಟ್ ಆಗಿರ್ಬೇಕು ಅನ್ನೋದಕ್ಕೆ ಒಂದು ಪೀಠಿಕೆ ಅಷ್ಟೇ ಈ ಸಭೆ. ಆಮೇಲೆ ನಾನು ಮೈಕ್ ಅನೌನ್ಸ್ಮೆಂಟ್ ಮಾಡಿಸ್ತೀನಿ, ಆಟೋ ಅನೌನ್ಸ್ಮೆಂಟ್ ಮಾಡಿಸ್ತೀನಿ, ನಿಮ್ಗೆ ತಿಳಿವಳಿಕೆ ಹೇಳ್ತೀನಿ, ನೀವು ಪರ್ಯಾಯ ತೋರಿಸ್ತೀನಿ, ನೀವು ನಮಗೆ ಸಹಕರಿಸ್ಬೇಕು, ಅದು ಇಂಪಾರ್ಟೆಂಟ್ ಅಲ್ವೇ? ಆ, ಒಬ್ಬ ಹಣ್ಣಿನ ಅಂಗಡಿ ಎಲ್ಲೆಲ್ಲೂ ಒಂದು ಒಂದು ಪ್ರತಿಯೊಂದು ಮಾಹಿತಿ ಇದೆ ರೀ, ನಾನು ಎಲ್ಲ ಸರ್ವೆ ಮಾಡಿಸ್ಬಿಟ್ಟಿದ್ದೀನಿ, full every record I have. ಒಂದು ಎರಡು ಅಂಗಡಿ ಇಟ್ಕೊಂಡು ಆಕ್ಚುಲಿ ಬಂದ್ಬಿಟ್ಟು ನಾಲ್ಕು ನಾಲ್ಕು ಹಣ್ಣು ಅಂಗಡಿಗಳು ಹಾಕೊಂಡಿರೋದು ಹೆಸರುಗಳು ಸಮೇತ. ಅದು ಆಳ್ಕೊಳ ಸರ್ಕಲ್ ಹತ್ರ ಇರ್ಬೋದು, ಪ್ರಾಬ್ಲಮ್ ಇರ್ಬೋದು, ಪ್ರತಿಯೊಂದು ಆ, ನಮ್ಮ ನಮ್ಮ ಗಮನದಲ್ಲಿದೆ. ಇನ್ನು ಮುಂದೆ ಸ್ಟ್ರೀಮ್ ಲೈನ್ ಮಾಡೋದ್ರ ಕಡೆ ಗಮನ. ಆ?
ನನ್ನ ಹೆಸರು channa veerappa gamanagatti ಅಂತ, ಬೀದಿ ಬದಿ ವ್ಯಾಪಾರಸ್ಥರ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಈ ಹಿಂದೆ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ನಿರಂತರವಾಗಿ ಹತ್ತು ವರ್ಷಗಳ ಕಾಲ ನಾನು ಕಾರ್ಯನಿರ್ವಹಿಸಿದ್ದೇನೆ. ಶಿವಮೊಗ್ಗ ನಗರ, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರವ್ಯಾಪ್ತಿ ಶಿವಮೊಗ್ಗ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿದೆ. ಎಲ್ಲ ಮಾಧ್ಯಮದಲ್ಲೂ ಇಡೀ ಪೊಲೀಸ್ ಅಧಿಕಾರಿಗಳು, ಮಹಾನಗರ ಪಾಲಿಕೆ, ಜಿಲ್ಲಾಧಿಕಾರಿ ಎಲ್ಲರ ಸಹಕಾರದಿಂದ ಬಂದಿದೆ. ನಮ್ಮದು ನನ್ನ ಸಂಘಟನೆ ಅದಕ್ಕೆ ಸಹಕಾರ ಕೊಟ್ಟಿದೆ. ಎರಡನೇದಾಗಿ ಟೌನ್ ವೆಂಡಿಂಗ್ ಕಮಿಟಿಯನ್ನು ಬೆಂಗಳೂರಲ್ಲೂ ಆಗಿರಲಿಲ್ಲ, ಪ್ರಪ್ರಥಮವಾಗಿ ಮಾಡಿದ್ದೇ ಚಾರುಲತಾ ಮೇಡಮ್ ಇದ್ದಾಗ ಇಲ್ಲೇ ಪ್ರಥಮವಾಗಿ ಮಾಡಿದ್ದು. ಅಷ್ಟು ಅನುಷ್ಠಾನಕ್ಕೆ ಬರಬೇಕಾಯಿತು, ವರ್ಗಾವಣೆ ಆದರು. ನಂತರ ಚಿದಂಬರ ವಟಾರೆ ಅವರು ಆಯುಕ್ತರು ಬಂದರು, ಅವಾಗಲೂ ಆಯಿತು, ಬಟ್ ಕಾರ್ಯಾಚರಣೆಗೆ ಬರಲಿಲ್ಲ. ಮತ್ತು ನಂತರ ಮೇಡಮ್ ಅವ್ರು ಬಂದರು, ಮೇಡಮ್ ಅವ್ರು ಸಹಕಾರ ಕೊಡಲಿಲ್ಲ ನಮಗೆ. ನೀವು ಬಂದಿದ್ದರೆ ಅದೇ ಖಂಡಿತವಾಗಿಯೂ ಆ ಕಾರ್ಯಾಚರಣೆ ಬಂದೇ ಬರುತ್ತೆ ಅಂತ ಇತ್ತು. ಆ ಸಂದರ್ಭದಲ್ಲಿ ವರ್ಗಾವಣೆ ಆದ್ರಿ. ಈಗ ಬಂದಿದ್ದೀರಾ, ಈಗ ಹಾಗೇ ಆಗತ್ತಂತ ನಾವು ಭರವಸೆ ಹಿಡಿದಿದ್ದೀವಿ. ಇಲ್ಲಿ ನ್ಯೂನತೆಗಳನ್ನು ಹಲವು ಸರಿ ಗಮನಕ್ಕೆ ಬಂದಾಗ ನಾವು ಲಿಖಿತವಾಗಿ ಅರ್ಜಿಗಳನ್ನು ಕೊಟ್ಟಿದ್ದೀವಿ, ಆ ನ್ಯೂನತೆಗಳನ್ನು ಬಗೆಹರಿಸಿ ಅಂತ. ಯಾಕೆಂದರೆ ಇದನ್ನು ದೊಡ್ಡದಾಗಿ ತೊಗೊಳ್ಳೋದ್ರಿಂದ ನಾವೇನು ನಮ್ಮ ಜಿಲ್ಲೆಯ ಹೆಸರುಗಳನ್ನು ಬಿಂಬಿಸಿದ್ವೋ ನಮಗೆ ಕೆಟ್ಟ ಹೆಸರಾಗತ್ತಂತ ನಾವು ಸುಮ್ಮನೆ ಇದ್ದೀವಿ. ಆಲ್ಮೋಸ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ಲಿಖಿತವಾಗಿ ಸಂಬಂಧಪಟ್ಟ ಮಾಹಿತಿಗಳನ್ನು ಸಲ್ಲಿಸಿದ್ದೀವಿ. ಯಾವ ಮಾಧ್ಯಮಗಳಿಗೂ ಅದನ್ನು ಆಲ್ಮೋಸ್ಟು ನಾವು ಬಿಟ್ಕೊಟ್ಟಿಲ್ಲ. ಯಾಕಂದ್ರೆ ನಮ್ಮ ಜಿಲ್ಲೆದು ಹೆಸರು ಹಾಳಾಗತ್ತೆ, ನಮ್ಮ ಇದ್ರದ್ದು ಹಾಳಾಗತ್ತೆ ಅಂತ. ಅದನ್ನು ನೀವು ಅಲ್ಲೇ ಮೌಖಿಕವಾಗಿ ನ್ಯೂನತೆಗಳು ಯಾರಿಂದ ಆಗಲ್ಲ ಆಗತ್ತೆ, ಅದನ್ನು ಬಗೆಹರಿಲಿ ಅನ್ನೋದು ನಮ್ಮ ಸಹಕಾರ. ಎರಡನೇದು, ಲಕ್ಷಾಂತರ ರೂಪಾಯಿ ಕೊಟ್ಟು ಲಕ್ಷ್ಮೀ ಟಾಕೀಸಿಂದ ಹಿಡಿದು ಆಲ್ಕೊಳ ಸರ್ಕಲ್ವರೆಗೂ ಸರ್ವೆ ಮಾಡ್ಕೊಂಡಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಶಿಫ್ಟ್ ಮಾಡಿದ್ರಿ. ಆದರೆ ಶಿಫ್ಟ್ ಮಾಡಿದಾಗ ಅನುಮತಿ ಪಡೆದಿದ್ದ ಯಾರ್ದನ್ನು ಟೌನ್ ವೆಂಡಿಂಗ್ ಕಮಿಟಿಯನ್ನು ಅನುಮತಿ ಪಡೆದ್ರಿ. ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಅನುಮತಿ ಪಡೆದಾಗ ಯಾರಿದ್ರು? ಆಯುಕ್ತರು, ಜಿಲ್ಲಾಧಿಕಾರಿಗಳು, ಸೂಡಾ ಆಯುಕ್ತರು, ಆರೋಗ್ಯ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಸಮ್ಮುಖದಲ್ಲಿ ಮತ್ತು ಟೌನ್ ವೆಂಡಿಂಗ್ ಕಮಿಟಿ ಮತ್ತು ನಾಮದ ಎಲ್ಲರ ಹತ್ರ ಅನುಮತಿ ಪಡೆದ್ರು. ಏನಂತ ಅನುಮತಿ ಪಡೆದ್ರು? ಸೊಪ್ಪು ಮಾರೋರು ಹದಿನೈದು ಜನಕ್ಕೆ, ತರಕಾರಿ ಮಾರೋರು ಹದಿನೈದು ಜನಕ್ಕೆ, ಹೂವು ಮಾರೋರಿಗೆ ಹದಿನೈದು ಜನಕ್ಕೆ, ಹಣ್ಣು ಮಾರೋರಿಗೆ ಹದಿನೈದು ಜನಕ್ಕೆ ಅಂತ ತೊಗೊಂಡ್ರು. ಅದನ್ನು ಸಮೀಕ್ಷೆ ಮಾಡಬೇಕು ಸರ್, ನಾವು ಎಲ್ಲ ಕಮಿಟಿಯಲ್ಲಿ ಹೋಗ್ಬೇಕು ಅಂತ ಇಲ್ಲಿ ಕೇಳಿದ್ವಿ ಆಲ್ಮೋಸ್ಟ್ ಎಲ್ಲರೂ. ಅದನ್ನು ನೋಡಲೇ ಇಲ್ಲ. ಆಯಿತು ಅಂತೇಳಿ ಅದನ್ನು ಮಾಡಾಗಿದ್ಮೇಲೆ ಅದು ಉದ್ಘಾಟನೆಗೂ ಕರೀಲಿಲ್ಲ, ಅದೆಲ್ಲ ಗೊತ್ತಿರೋ ವಿಚಾರ. ಅದರಲ್ಲಿ ಆಗಿರೋದೇನು ಅಂದರೆ, ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಹಣ್ಣು ಕಾಯಿ ಹೂವು ಅಂತ ಏನು ಎಪ್ಪತ್ತು ಜನಕ್ಕೆ ಏನು ಕೊಟ್ಟಿದ್ರು ಈ ಮಾಹಿತಿಯಲ್ಲಿ ಹೆಸರಿಗೆ ಮಾತ್ರ ಇದೆ. ಅಲ್ಲಿ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ತೀರ್ಮಾನ ಮಾಡಿದಾಗ ಕೊಟ್ಟಿಲ್ಲ. ಅಲ್ಲಿ ಬಂದಿರೋನು ಹೋಟ್ಲು ಮಾರೋನು, ಇನ್ಯಾವುದೋ ಅಂಗಡಿ ಗ್ಯಾರೇಜ್ ಮಾರೋನು, ಒಂದು ಹದಿನೈದರಿಂದ ಇಪ್ಪತ್ತು ಜನ ಟೌನ್ ವೆಂಡಿಂಗ್ ಹಣ್ಣು ಕಾಯಿ ತರಕಾರಿ ಮಾರೋರು ಬಂದರೆ ಇನ್ನು ಉಳಿದವ್ರು ಯಾರೂ ಮಾಡಿಲ್ಲ. ನಾನು ಆ ಸ್ವತಃ ಅಲ್ಲಿ ಹೋಗಿ ಬಂದಿದ್ದೀನಿ. ಅಷ್ಟು ಜನಗಳಿಗೆ ಸಮೀಕ್ಷೆನ ನೀವೇನು ಲಿಸ್ಟ್ ಕೊಟ್ಟಿದ್ದೀರೋ ಎಪ್ಪತ್ತು ಜನದಲ್ಲಿ, ಅದರಲ್ಲಿ ಆಲ್ಮೋಸ್ಟ್ ಹದಿನೈದು ಜನ ಏನು ಹೊರಗಡೆ ಕೂತಿದ್ದಾರೆ, ಏಳು ಜನ ಅವರೇ ನಿಜವಾದ ವ್ಯಾಪಾರಿಗಳು. ಇನ್ನು ಕೆಲವು ಜನ ಬಾಡಿಗೆ ಕೊಡಲಿಕ್ಕೆ ನೋಡ್ತಾ ಇದ್ದಾರೆ, ಅದು ಅವಕಾಶ ಆಗಬಾರ್ದು. ಇದ್ರ ಹಿಂದ್ಗಡೆ ನಿಜವಾದ ಫಲಾನುಭವಿಗಳನ್ನು ನಾವು ಹೇಳಿದ್ವಿ, ಈ ನ್ಯೂನತೆಗಳನ್ನು ಸರಿಪಡಿಸಿ ಸರ್, ಇನ್ನೊಂದು ಸರಿ ಸರ್ವೆ ಮಾಡಿ. ಲಕ್ಷ್ಮೀ ಟಾಕೀಸಿಂದ ಹಿಡಿದು ಆಲ್ಕೊಳ ಸರ್ಕಲ್ವರೆಗೂ ಅಲ್ಲಿ ಯಾರ್ಯಾರಿದ್ದಾರೋ Aadhaar card, ration card, voter I D ಎಲ್ಲವೂ ತೊಗೊಂಡು ಒಂದು ಆ್ಯಪ್ ಒಳಗೆ ಮುಖಾಂತರ ತೊಗೊಂಡ್ರೆ ಈ ಶ್ರಮ್ ಕಾರ್ಡನ್ನು ಅದಕ್ಕೆ ಅನ್ವಯ ಮಾಡಿಕೊಂಡ್ರೆ ನಿಜವಾದ ಆರ್ಥಿಕ ದುರ್ಬಲ ವ್ಯಕ್ತಿಗಳನ್ನು ಅಲ್ಲಿ ಸಿಗತ್ತೆ, ಅಲ್ಲಿರೋ ವ್ಯಕ್ತಿಗೆ ಸಿಗಲಿ ಅಂದ್ವಿ. ಅದು ಇದು ಆಗಲಿಲ್ಲ. ಬಹುಶಃ ಅದಾಯಿತು ಅಂದರೆ ಇದು ಕಂಪ್ಲೀಟಾಗಿ ಅಲ್ಲಿ ಏನು ವ್ಯಾಪಾರಿಗಳಿದ್ದಾರೋ ಅವರಿಗೆ ಲಭಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನೂ ಕಾಲ ಮಿಂಚಿಲ್ಲ ಸರ್, ನೀವು ಗಮನ ಹರಿಸಿ ಹರಿಸಿದ್ರಲ್ಲಿ ಬೆಳಗ್ಗೆ ಸಂಜೆ ಅಟೆಂಡೆನ್ಸ್ ಆಗ್ತಾ ಇದ್ರೆ ಹೋಗ್ತಾರೆ ಅಂದಂಗೆ ಹದಿನೈದು ಜನದ ಮೇಲೆ ಹೋಗ್ತಾ ಇಲ್ಲ, ಏಳು ಎಂಟು ಜನ ಬಿಟ್ಟರೆ ಯಾರು ಹೋಗ್ತಾ ಇಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನಿಜವಾದ ಫಲಾನುಭವಿಗಳನ್ನು ಅವ್ರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲವೂ ತೊಗೊಂಡು ಆ್ಯಪಲ್ಲಿ ನೋಡ್ಕೊಳ್ಳಿ. ಆರ್ಥಿಕ ದುರ್ಬಲ ಇರೋ ವ್ಯಕ್ತಿಗೆ ಕೊಟ್ಟರೆ ಅದು ಯಶಸ್ವಿ ಆಗತ್ತೆ ಒಂದು ಸರ್. ಎರಡನೆಯದಾಗಿ, ಸಾವಿರಾರು ಕನ್ಸೂರೆನ್ಸ್ ರೋಡ್ಗಳು ಶಿವಮೊಗ್ಗದಲ್ಲಿದ್ದಾವೆ. ಅದರಲ್ಲಿ ನೂರ ಇಪ್ಪತ್ತು ಕನ್ಸೂರೆನ್ಸ್ ರೋಡನ್ನು ಸಾ ಸ್ಮಾರ್ಟ್ ಸಿಟಿಯಲ್ಲಿ ತೊಗೊಂಡಿದ್ರು. ಅದರಲ್ಲಿ ಹತ್ತು ಬಿಟ್ಟು ನೂರ ಹತ್ತುಗಳನ್ನು ಮಾಡಿದ್ದಾರೆ. ಟೂ ವೀಲರ್, ಫೋರ್ ವೀಲರ್, ಆಮೇಲೆ ಕನ್ಸೂರೆನ್ಸಿಗೆ, ಆಮೇಲೆ ಬೀದಿ ವ್ಯಾಪಾರಿಗಳಿಗೆಲ್ಲ ತೊಗೊಂಡಿದ್ದಾರೆ. ಆದರೆ ಆ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸಿಗ್ತಾಗಿಲ್ಲ. ಹಲವು ಸರಿಗಳು ನಾವು ಹೋಗಿ ಬಂದಿದ್ದೀವಿ. ಅಲ್ಲಿ ಮೊನ್ನೆ ಡಿ ಸಿ ಅವರು ಹೇಳಿದಾಗ ಅದು ಈಗ ತಕ್ಷಣ ಹದಿನೈದು ದಿನದಲ್ಲೇ ಗಡುವದಲ್ಲಿ ಮುಗಿಬೇಕಾಯ್ತು, ನೀವು ಅಲ್ಲಿ ವೆಂಡಿಂಗ್ ಝೋನನ್ನು ಹಾಕಿ ಅಲ್ಲಿ ಶಿಫ್ಟ್ ಮಾಡಿ ಅಂತ. ನೀವು ಯಾವುದೇ ರೀತಿ ಕೆಲವು ಜನ ಬೀದಿ ಬದಿ ವ್ಯಾಪಾರಿಗಳಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಅದು ಆಗಬಾರ್ದು. ಯಾಕೆಂದರೆ ಅವ್ರು ಆರ್ಥಿಕ ದುರ್ಬಲ ವ್ಯಕ್ತಿಯನ್ನು ಅವ್ನು ಚೆನ್ನಾಗಿದ್ದಿದ್ರೆ ಯಾವ್ದಾರ ಮಳಿಗೆ ಹೋಗ್ತಿದ್ದೆ, ಯಾರು ಫುಟ್ಪಾತಲ್ಲಿ ಬರ್ಲಿಕ್ಕೆ ಯಾರು ಇಷ್ಟಪಡಲ್ಲ. ಇವರಿಗೆ ಅಳತೆ ಕೊಟ್ಟಿದ್ದಾರೆ. ಮೈಸೂರು ಬೆಂಗಳೂರು ಕಡೆಯಲ್ಲಿ ಒಂದು ಅಳತೆ ಇದೆ, ಐವತ್ತೊಂಬತ್ತು ಇಲಾಖೆಗಳು ಏನಿದಾವೋ ಆ ರೀತಿ ಅಳತೆಯಲ್ಲಿ ಆ ಆಲ್ ಇಂಡಿಯಾ ಏರಿಯಾವ್ರಿಗೆ ಟೆನ್ ಬೈ ಟೆನ್ ಇದ್ದರೆ ಹಾಪ್ಕಾಮ್ಸ್ ಅವರಿಗೆ ಹದಿನೈದು ಬೈ ಹದಿನೈದು ಇರುತ್ತೆ, ಆಮೇಲೆ ಲಿಡ್ಕರ್ ಅವ್ರಿಗೆ ಏಳು ಬೈ ಹತ್ತಿರುತ್ತೆ. ಈ ರೀತಿ ಆ ಸಂಸ್ಥೆಗಳು ಕೊಟ್ಟಿರ್ತಾರೆ. ಈ ಸ್ಟ್ರೀಟ್ ವೆಂಡರ್ಸಲ್ಲಿ ತಳ್ಳೋ ಗಾಡಿ ಮತ್ತು ಸ್ಥಿರ ಮತ್ತು ಸಂಚಾರಿ ಕೊಟ್ಟಿದ್ದೀರಾ. ಆ ತಳ್ಳೋ ಗಾಡಿಯನ್ನು ತೊಗೊಂಡೋಗ್ತಾ ಇರಬೇಕು, ಎಲ್ಲೂ ನಿಲ್ಲಿಸ್ಬಾರ್ದು ಅಂತ. ಆಲ್ರೆಡಿ ಎಲ್ಲ ಗಾಡಿಯನ್ನು ಎರಡೆರಡು ಗಾಡಿಗಳು ಬೀಗ ಹಾಕಿ ಹೋಗ್ತಾ ಇದ್ದಾರೆ. ಆದರೆ ಆರೋಗ್ಯ ಅಧಿಕಾರಿಗಳು ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಅವ್ರ ಗಮನಕ್ಕೆ ತಂದ್ರೂ ಅವರು ಕೆಲಸ ಮಾಡ್ತಾ ಇಲ್ಲ. ಯಾಕೆಂದರೆ ಯಾಕೆ ನಿಮ್ಮ ಹತ್ರ ಬರ್ತೀವಿ ಅಂದರೆ ತಳಗಡೆ ಇರೋ ವ್ಯಕ್ತಿ ಇನ್ಸ್ಪೆಕ್ಟರ್ ಅವ್ರು ವರ್ಕ್ ಮಾಡಲಿಲ್ಲ, ಮೇಲಧಿಕಾರಿ ಬರ್ತೀವಿ, ಅದ್ರ ನಂತರ ನಿಮ್ಗೆ ಬರ್ತೀವಿ. ಅದು ಸುಮಾರು ಸರಿ ಹೋಗಿದ್ದೀವಿ ನಾವು ಪೊಲೀಸ್ ಅಧಿಕಾರಿಗಳ ಹತ್ರ ಸುಮಾರು ಸರಿ ಹೋಗಿದ್ದೀವಿ. ಆದರೆ ಅವರು ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮದೆಲ್ಲ ಲೈಸೆನ್ಸ್ ಕೊಟ್ಟಿರೋದು ಯಾರಿದ್ದಾರೋ ಅವ್ರಿಗೆ ಕೇಳಬೇಕು, ಅವ್ರು ಬಂದರೆ ನಾವು ಸಹಕಾರ ಇದ್ದೀವಿ ಅಂತ. ಆಮೇಲೆ ಎರಡು ಮೂರು ಸಲ ಏನು ಮೆಗನ್ ಹಾಸ್ಪಿಟ್ಲು ಅಂತ ಹೇಳಿದ್ರು, ಅಲ್ಲಿ ಸರ್ವೆ ಮಾಡಿಸಿದ್ರು. ಅವಾಗ ಯಾರಿದ್ರು ಹತ್ರ ಮ ಪ್ರಶಾಂತ್ ಮುನವಳ್ಳಿಯವರು ಡಿ ಎಸ್ ಪಿ ಆಗಿದ್ದರು. ಅವಾಗ ಸರ್ವೆ ಮಾಡಿದಾಗ ನಲವತ್ತೊಂಬತ್ತು ಅಂಗಡಿಗಳಿದ್ವು. ಎಲ್ಲರಿಗೂ ಯಾರಿಗೂ ಬೀದಿ ಬದಿ ವ್ಯಾಪಾರಿಗಳಿಗೂ ಎತ್ಸಿಲ್ಲ, ಯಾವೇ ಅಧಿಕಾರಿ ಆದರೂ ಯಾರಿಗೂ ಎತ್ಸಿಲ್ಲ. ಅವರಿಗೆ ಸೀಮಿತವಾಗಿ ಏನು ಎರಡು ಸಾವಿರದ ಹದಿನಾಲ್ಕನೇ ಆ್ಯಕ್ಟು ಏನು ಕರ್ನಾಟಕದಲ್ಲಿ ಬಂತೋ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತನೇ ಆ್ಯಕ್ಟ್ ಪ್ರಕಾರ ಅವರಿಗೆ ಸಂರಕ್ಷಣೆಯನ್ನು ಎಲ್ಲ ಇಲಾಖೆಗಳು ಕೊಡ್ತಾ ಇದೆ, ಸ್ವಚ್ಛತೆ ಪ್ರತಿಯೊಂದೊಂದು ಕೊಟ್ಟು ಅವ್ರಿಗೆ ಕಾಪಾಡ್ತಾ ಇದೆ. ಬಟ್ಟು ಅವರು ಯಾರೋ ಕುಮ್ಮತ್ತಿನಿಂದ ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ಇವ್ರು ಸರ್ ಮೊದಲನೇದಾಗಿ ಇದೇನು ನೀವು ಸ್ಟ್ರೀಟ್ ವೆಂಡರ್ಸ್ ಏನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಚೇರು ಕುರ್ಚಿ ನೀರು ಅವು ಯಾವೂ ಬೇಡ ಸರ್, ನಮ್ಗೆ ಆ ಜಾಗ ಕೊಟ್ಟರೆ ಸಾಕು. ಆ ಡೆವಲಪ್ಮೆಂಟಿಗೆ ನಾವೇ ಬೇರೆ ಸಚಿವರ ಹತ್ರ ಅವ್ರ ಹತ್ರ ನಾವು ಮನವಿ ಮಾಡಿಕೊಂಡು ಅನುದಾನ ತಂದು ಮಾಡಿಸ್ಕೊತೀವಿ. ನಮಗೆ ಮೊದಲು ಆ ಜಾಗಗಳು ಏನಿದೆಯೋ ಆ ಸರ್ವೆ ಮಾಡಿದಿರೋ ಆ ಜಾಗಗಳನ್ನು ನೀವು ಅಳತೆ ಮಾಡಿ ಕೊಟ್ಬಿಡಿ. ಅಳತೆ ಮಾಡಿ ಕೊಟ್ಬಿಟ್ರೆ ಆಗತ್ತೆ. ಆಮೇಲೆ ಕನ್ಸೂರೆನ್ಸ್ ರೋಡ್ಗಳನ್ನು ಸರ್ವೆ ಮಾಡಿದ್ವಿ ಮೀನಾಕ್ಷಿ ಭವನ್ ಹತ್ರ, ಆಮೇಲೆ ಈ ಕಡೆ ಡಬಲ್ ರೋಡ್ ಹತ್ರ. ಅವು ಯಾವೂ ಬರಲೇ ಇಲ್ಲ. ಹದಿನಾಲ್ಕು ವೆಂಡಿಂಗ್ ಝೋನ್ ಇದು ಮಾಡಿದಾಗ ಬರಲೇ ಇಲ್ಲ, ಅದು ಅದು ಮಾಡಲಿಲ್ಲ. ಮತ್ತು ಬೈಪಾಸ್ ಇದೆಯಲ್ಲ ಶಿವಪ್ಪ ನಾಯಕ ಸ್ಟ್ಯಾಚು ಅಂಡರ್ಗ್ರೌಂಡು ಮತ್ತು ಅಮೀರಮ್ಮ ಸರ್ಕಲ್ ಅಂಡರ್ಗ್ರೌಂಡು ಅದು ಮಾಡಿದ್ದು, ಅದೂ ಯಾವುದೂ ಬರಲಿಲ್ಲ. ಬರೀ ಹದಿನಾಲ್ಕಿದೆ. ನಾವು ಮಾಡ್ಕೊಂಡಿದ್ದು ಸುಮಾರು ಅಂಡರ್ ಪಾಸ್ಗಳು ಕನ್ಸೂರೆನ್ಸ್ ರೋಡ್ಗಳು ಮಾಡಿದ್ವಿ. ನೀವೇನು ಮಾಡಲಿಲ್ಲ ಪಕ್ಷದಲ್ಲಿ ಅದು ಏನಿಲ್ಲ, ಅವು ಮೀಟಿಂಗಿಗೆ ಬರದೇ ಇದ್ದಾವೋ ಅವಷ್ಟು ನಿಮ್ಮ ಪಾಲಿಕೆ ಅಂಡ್ರಲ್ಲಿ ಏನು ಬರ್ತಾವೋ ಅಷ್ಟು ನೀವು ತೊಗೊಳ್ಳಿ. ನಮಗೆ ಕೊಡೋದು ಆ ಜಾಗ ನಿಮ್ಮ ಸಿಗತ್ತೆ, ಯಾವಾಗ ಬೇಕಾದ್ರೆ ಖಾಲಿ ಮಾಡೋದು. ನಂತರದಲ್ಲಿ ನಮಗೆ ಅದಕ್ಕೇನು ಅಳತೆ ಇದೆಯೋ, ಗಾಡಿ ಅಳತೆ ಏನು ಬರುತ್ತೋ ನಮಗೆ ಅಳತೆನ ಬ ಬರಬೇಕು, ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು. ಏನು ಈ ಕಾನೂನು ಪ್ರಕಾರವಾಗಿ ಏನಿದೆ ಅದು ಕೊಟ್ಬಿಟ್ರೆ ಸರ್ಕಾರದ ಅಷ್ಟೂ ಜಾಗಗಳನ್ನು ಉಳಿಸುತ್ತೆ. ದುರ್ಗಿಗುಡಿ ಆಗಿರ್ಬೋದು, ಸವರ್ಲೈನ್ ರೋಡ್ ಆಗಿರ್ಬೋದು, ಹೇಳ್ತಾ ಹೋದ್ರೆ ಅಷ್ಟು ಇದೆ. ಇದರಲ್ಲಿ ಇರೋದು ಹದಿನಾಲ್ಕು ಸಾವಿರಾರು ಕನ್ಸೂರೆನ್ಸ್ ರೋಡ್ಗಳು ಇದ್ದಾವೆ. ನೀವು ಮನ್ಸು ಮಾಡಿದ್ರೆ ಆಗತ್ತೆ. ಪೊಲೀಸ್ ಇಲಾಖೆ ಅಂತೂ ಸಂಪೂರ್ಣವಾಗಿ ನಾನು ಹಲವು ಸಲ ಹೋಗಿದ್ದು ಕೊಟ್ಟಿದೆ. ತಂದ ನಿಮ್ಮ ಮಾಡ್ಕೊ ಯಾವುದೇ ರೀತಿ ಡೆವಲಪ್ಮೆಂಟ್ ಅಂತೂ ಬೇಡ. ನಾವು ಡೆವಲಪ್ಮೆಂಟನ್ನು ನೋಡ್ತಾ ಇದ್ದೀನಿ ನಾನು ಹತ್ತು ವರ್ಷದಿಂದ. ಬುಕ್ಕಲ್ಲೇ ಮಾತ್ರ ಕೋಟ್ಯಾಂತರ ರೂಪಾಯಿ ಡೆವಲಪ್ಮೆಂಟ್ ಇದೆ ಹೊರತು ಯಾವುದೂ ಡೆವಲಪ್ಮೆಂಟ್ ಇಲ್ಲ. ಮುಂದಿನ ದಿನದಲ್ಲಿ ಅದೆಲ್ಲ ದಾಖಲೆಗಳನ್ನು ನೀವು ಹೇಳ್ದೆ ನಾನು ಸಬ್ಮಿಟ್ ಮಾಡ್ತೀನಿ, ಅಷ್ಟು ದಾಖಲೆಗಳನ್ನು ಸಬ್ಮಿಟ್ ಮಾಡ್ತೀನಿ. ಪ್ರೆಸ್ ಮೀಟೇ ಕರೆದ್ಬಿಟ್ಟು ಅದಷ್ಟು ದಾಖಲೆಗಳನ್ನು ಯಾರು ಹೋರಾಟ ಮಾಡ್ತಾರೋ ಅವ್ರ ಮೇಲೆ ಹೀನಮಾನವಾಗಿ ತೇಜೋವಧೆ ಮಾಡೋ ಕೆಲಸನೂ ಆಗುತ್ತೆ. ಅಂಥವ್ರಿಗೆ ಸಂಬಂಧಪಟ್ಟ ಕೋರ್ಟಲ್ಲಿ ನಾವು ಉತ್ತರಿಸ್ತೀವಿ. ಅದಕ್ಕೆ ಮಾನನಷ್ಟ ಮೊಕದ್ದಮೆ ಆಗ್ಬಿಟ್ಟು ಹಾಕ್ತೀವಿ, ನಾವೆಲ್ಲದಕ್ಕೂ ಹಾಕ್ತೀವಿ. ಅದಕ್ಕೆಲ್ಲ ಹಿಂದ್ಗಡೆ ಕಾಣದ ಕೈಗಳು ವರ್ಕ್ ಮಾಡ್ತಿದೆ ಗೊತ್ತು, ನಾವು ಮಾತಾಡೋಕ್ಕೆ ಹೋಗಲ್ಲ, ಕೆಲಸ ಮಾಡಿ ತೋರಿಸ್ತೀವಿ ಏನು ಎಂಥದನ್ನು. ಎಲ್ಲ ಕ್ರೋಢೀಕರಣನ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಎಲ್ಲದೂ ಮಾಹಿತಿ ಹಾಕೋಣ ನಾವು ಕಲೆಕ್ಟ್ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ನೀವು ಯಾವ್ದು ಹೇಳ್ತೀರೋ ಅದನ್ನೇ ಕೊಡ್ತೀವಿ. ಆಮೇಲೆ ಟೌನ್ ವೆಂಡಿಂಗ್ ಕಮಿಟಿನೇ ಸುಪ್ರೀಂ ಆಗಿರುತ್ತೆ. ಇದನ್ನು ತೊಗೊಂಡೋಗಿ ಜಿಲ್ಲಾಧಿಕಾರಿಗಳನ್ನು ಹಾಕೋದು ಅದು ತಪ್ಪು. ಯಾವುದೇ ಮಾತು ಹೇಳಿದ್ರು ಜಿಲ್ಲಾಧಿಕಾರಿಗೆ ಹೋಗಿದೆ ಅನ್ನೋದು, ನೀವೇನು ಹೇಳ್ತೀರೋ ಅದೇ ಸುಪ್ರೀಂ. ಅದ್ರದ್ದು ಬೇಕಾದ್ರೆ ನಾನು ಮಾಹಿತಿಯನ್ನು ನಾನು ಬೇಕಾದ್ರೆ ಕೊಡ್ತೀನಿ ಇನ್ನೊಂದು ಕಾಪಿನ, ದಯವಿಟ್ಟು ಇದಾಗಲಿ ಅಂತ ಕೇಳ್ಕೊಂಡು. ಆಮೇಲೆ ಇದು ಸರ್, ಗಸ್ತು ವಾಹನ ಆದಷ್ಟು ಬೇಗ ಜಾರಿ ಬರಲಿ. ಬೀದಿ ಬದಿ ವ್ಯಾಪಾರಿಗಳು ಫುಟ್ಪಾತ್ ಆಕ್ರಮಣ ಮಾಡ್ಕೊಂಡಿಲ್ಲ, ಏನೋ ಹತ್ತು ಹದಿನೈದು ಜನ ಇವತ್ತು ಇವತ್ತು ಮಳಿಗೆಯವರು, ದೊಡ್ಡ ದೊಡ್ಡ ಅಂಗಡಿಯವರೇ ಬೋರ್ಡ್ಗಳನ್ನು ಹಾಕ್ಕೊಂಡು ರೋಡನ್ನು ಫುಟ್ಪಾತನ್ನು ಆಕ್ರಮಣ ಮಾಡ್ಕೊಂಡ್ರು. ಫಸ್ಟು ಗಸ್ತು ವಾಹನನ ಜಾರಿಗೆ ಬಂದು ಸಂಪೂರ್ಣವಾಗಿ ಅದು ಫುಟ್ಪಾತ್ ಆಕ್ರಮಣ ಆಗಿರೋದನ್ನು ತೆರವುಗೊಳಿಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ ಸರ್. ಧನ್ಯವಾದಗಳು.
ಫೋರ್ ವೀಲರ್ಸ್ ಆಯಿತು, ಎಲ್ಲ ಫುಟ್ಪಾತ್ ಮೇಲಿದ್ರೆ ಈ ಪೆಡಿಸ್ಟ್ರಿಯನ್ ಎಲ್ಲಿ ವಾಕ್ ಮಾಡೋದು? ನಾವೆಲ್ಲ smart city, Shivamogga smart city ಅಂತ ಹೇಳ್ತಾ ಇದ್ವಿ. ಎಲ್ಲಿ ಸ್ಮಾರ್ಟ್ ಸಿಟಿ? ಹೆಂಗಾಗುತ್ತೆ smart city? Especially street vendors, Saheb ಹೇಳ್ದಂಗೆ shops, everything sir, we are always with ಮಹಾನಗರ ಪಾಲಿಕೆ ಜೊತೆ ನಾವು ಇರ್ತೀವಿ. ಹೇಳ್ತಾ ಇದ್ವಿ, ಯಾವುದೇ ಅದರಲ್ಲಿ ಯಾರಿಗೂ ಟಾಲರೆನ್ಸ್ ಇಲ್ಲ, ಯಾವ ಇನ್ಫ್ಲೂಯೆನ್ಸ್ ಇಲ್ಲ, ಯಾವ ಟಾಲರೆನ್ಸ್ ಇಲ್ಲ. ಹೆಂಗ್ ಕಿತ್ತು ಬಿಸಾಕೋದು, ಕಿತ್ತು ತಗೊಂಡು ಬಿಸಾಕೋದು. ಅವು ಯಾಕಂದ್ರೆ ಜನರು ಬರೋರು, ಹೊರಗಿಂದ ಬರೋರು ಏನು ಎಷ್ಟು ಕೆಟ್ಟದಾಗಿ ನೋಡ್ತಾರೆ, ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದ್ರೆ, ಏನು ಶಿವಮೊಗ್ಗ ಏನೋ ಒಂದು Shivamogga is always trend setting. ಅದು ಶಿವಮೊಗ್ಗ ಅಂದ್ರೆ trend setting, most cultured people, most ನೀಟಾಗಿರೋಂಥದ್ದು. ಯಾಕಂದ್ರೆ ನಾನು ರಾಯಚೂರು, ನಾನು ಅಲ್ಲಿ ನಮ್ಮ ಪೊಲೀಸಲ್ಲಿ ಬಂದು ಒಂದು ಹದಿನೈದು ದಿವಸ ಬಂದು ಟ್ರೈನಿಂಗ್ ತೊಗೊಂಡು ಹೋಗಿದ್ರು. ಇಲ್ಲಿ ಬಂದು ಅವ್ರು ಬಂದು ಹೇಳ್ತಿದ್ರು, ಸರ್ ಎಷ್ಟು ರೋಡ್ಸ್ ಎಷ್ಟು ತುಂಬ ಚೆನ್ನಾಗಿದೆ, ಸೆಟಪ್ ಚೆನ್ನಾಗಿದೆ, you should keep up with the trend. ಯಾಕಂದ್ರೆ we are living in global village, artificial intelligence age ಅಲ್ಲಿ ಇದೀವಿ. ಇನ್ನೂ ನಾವು ಪೆಡೆಸ್ಟ್ರಿಯನ್ ಅದೇ ನಾವು ಹೊರಗೆ ದೇಶದಲ್ಲಿ ನಾವೇ ಹೋದಾಗ ಸುಮ್ಮನೆ ಮುಚ್ಕೊಂಡು ಎಲ್ಲ ಅಲ್ಲಿ ಇದ್ದ ಕಾನೂನಿಗೆ ನಾವು ಅಲ್ಲಿ ಉಗುಳೋದು ಉಗುಳೋದಿಲ್ಲ. ಅಲ್ಲಿ ಅಲ್ಲಿ ಕರೆಕ್ಟಾಗಿ ನಾವು ಕರೆಕ್ಟಾಗಿ ಇರ್ತೀವಿ. ಇಲ್ಲಿ ನಮ್ಮ ಊರಲ್ಲಿ ನಾವು ಚೆನ್ನಾಗಿರೋಕ್ಕೆ ಏನು ಮಾಡ್ಬೇಕು ಅದು ಮಾಡಲ್ಲ. ಯಾಕಂದ್ರೆ ಯಾರು ನಮ್ದು ಯಾರು ಕೇಳಲ್ಲ, ಕಮಿಷನ್ ಕೇಳ್ತಾರ, ನಾವು ಪೊಲೀಸ್ ಕೇಳ್ತಾರ, ಯಾರು ಕೇಳಲ್ಲ ನಮ್ಮನ್ನ. ಸೊ ಇದು ತಾವೆಲ್ಲರೂ ಕೋಆರ್ಡಿನೇಟ್ ಮಾಡಲೇಬೇಕು. We shall and ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ ಸರ್, ಸರ್ ಯಾವಾಗ ನಮ್ಮ traffic P S S ಅಂದ್ರೆ all twenty four hours we are on. ಯಾಕಂದ್ರೆ ನಮ್ಮ ಪೆಡೆಸ್ಟ್ರಿಯನ್ಸ್ಗೆ ಮಾತ್ರ ಪೆಡೆಸ್ಟ್ರಿಯನ್ಸ್ ಆಕ್ಸಿಡೆಂಟ್ಸು ಈ ಲಾಸ್ಟ್ ಒನ್ ಸಿಕ್ಸ್ ಮಂತ್ಸ್ ಅಲ್ಲಿ ಎಷ್ಟು ತುಂಬಾ ಆಗಿದೆ ಆಕ್ಸಿಡೆಂಟ್ಸ್, ಮೇನ್ ಮೇನ್ ಸರ್ಕಲ್ಸ್ ಅಲ್ಲಿ ಆಗಿದೆ. Smart city smart city C C ಕ್ಯಾಮರಾದಲ್ಲಿ ನಾವು ನೋಡ್ಬಿಟ್ರೆ ಏನು ಅವಶ್ಯ ಎದಕ್ಕೆ ಆಕ್ಸಿಡೆಂಟ್ಸ್ ಆಗ್ತದೋ ಅರ್ಥ ಆಗ್ತಾ ಇಲ್ಲ, ಅಷ್ಟು ಮಟ್ಟ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಸೊ ತುಂಬಾ ರೋಲ್ ಇದೆ ಸ್ಟ್ರೀಟ್ ವೆಂಡರ್ಸು. ಈಗ is A ಭಾರಿ ಮುದ್ದಾಗಿ ಸ್ವೀಟ್ ಆಗಿ ಹೇಳ್ತೀವಿ, ನೆಕ್ಸ್ಟ್ ಹಾರ್ಡ್ ಆಗಿ ಹೇಳ್ತೀವಿ. ಬೇರೆ ರೀತಿಯೂ ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದನ್ನ ಮಾಡ್ತೀವಿ. We will remove everything. ಯಾರಿಗೂ ಏನು ಅದರಲ್ಲಿ ಮಾತೇ ಇಲ್ಲ.
ಇದು ಮಾತ್ರ ಭಾರಿ ಭಾರಿ no we are very much fed up seeing ನಮಗೆ ಮಾತಾಡ್ತಾರೆ ಪೊಲೀಸ್ ನೀವು ಏನ್ ಮಾಡ್ತೀರಿ ಹಂಗೆ ಕುಂದ್ರೆ ಏನ್ ಮಾಡ್ತೀರ ನಾವು ಏನ್ ಆನ್ಸರ್ ಹೇಳೋದು ಅವ್ರಿಗೆ ಪಬ್ಲಿಕ್ ಭಾರಿ ಕೆಟ್ಟದಾಗಿ ಮಾತಾಡ್ತಾರೆ ನಮ್ಮನ್ನ ಏನ್ರಿ ಸ್ಟ್ರೀಟ್ ಇಲ್ರಿ ಏನ್ ಪೆಡೆಸ್ಟ್ರಿಯನ್ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ರಿ ಎಲ್ರಿ ಹೋಗಿ ಬಿಟ್ರಿ ಅವರೆಲ್ಲ ಅಂತಾರೆ ನಮ್ಮೆದುರಿಗೆ So you shall cooperate with us ನೀವೆಲ್ಲ ಕೋಆಪರೇಟ್ ಮಾಡಲೇಬೇಕು ಅಂಡ್ ಕಾನೂನು ಬದ್ಧವಾಗಿ ಏನಿದೆ ಮಾತ್ರ ಅದ್ರಾಗ ಈಗ ಮಾತ್ರ ಈಗ ಎಫ್ I R ಮಾಡ್ತೀವಿ ಯಾರಾದ್ರೂ ಏನು ಅಬ್ಜೆಕ್ಟ್ ಮಾಡೋದಾಗ್ಲಿ ಅದನ್ನ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ಸ್ಪಾಟ್ ಅಲ್ಲಿ ಮಾತ್ರ ಎಫ್ I R ಕರ್ಕೊಂಬಂದು ಎಫ್ I R ಮಾಡ್ತಾರೆ ಅದ್ರಾಗ ಏನು ಮುಲಾಜೆ ಇಲ್ಲ ಯಾರ್ದು ಮುಲಾಜೆ ಇಲ್ಲ ಆಯ್ತಾ and and we don't keep everything sweet ಭಾಳ ಸ್ವೀಟ್ ಆಗಿ ಇರಲ್ಲ ಖಾರವಾಗಿ ಇರುತ್ತೆ ನಮ್ಮದು ಹೇಳೋದು ಆಲ್ಮೋಸ್ಟ್ ಟೂ ತ್ರೀ ಮಂತ್ಸ್ ಆಯ್ತು ಈಗ ಹೇಳ್ತಾ ಇರೋದು ಎಲ್ಲರಿಗೂ ತೆಗಿ ತೆಗಿ ಅಂತ ಅದು ಇದು ಅಲ್ಲಿ ಏನಾದ್ರು ರಸ್ತೆಯಲ್ಲಿ ಏನಾದ್ರು ನಿಮ್ ನೋಡ್ರಿ ಹಿಂಗಿದಾರಂದ್ರೆ ಡ್ರೈವರ್ಸು ಏನ್ ಬಂದು ಎದಕ್ಕೆ ವ್ಯಾಪಾರ ಮಾಡೋದು ಸೇಫ್ಟಿ ಇಲ್ಲ ಅಂದ್ರೆ ಅಲ್ಲಿ ಭಾರಿ ಸೀರಿಯಸ್ ಆಗಿ ಹೇಳ್ತಾರೆ ಇಶ್ಯೂ ಮಾತ್ರ ಭಾರಿ ಸೀರಿಯಸ್ ಆಗಿದೆ Please cooperate with us thank you sir ತಾವು ಇನ್ಶಿ ಬಂದ ಕೂಡಲೇ ತಾವು ಇನಿಷಿಯೇಟಿವ್ ತಗೊಂಡಿದ್ರಿ ಸ್ಟ್ರೀಟ್ ವೆಂಡರ್ಸ್ ಅವ್ರನ್ನ ಕರೆದು ನಮಗೂ ಕರೆಸಿ we are very happy and we'll cooperate with you thank you sir Anubhav madam ಅವರೇ ನೀವೆಲ್ಲ ಸ್ಪೀಡ್ ಅಪ್ ಎಲ್ಲರೂ ಹೇಳಿದಂಗೆ ತಾವು ಏನು ಇದು ಮಾಡ್ತಾರೆ ತಾವು ನಮ್ಮ ಜೊತೆ ತಾವು ನಾವೆಲ್ಲ ಇರ್ತೀವಿ ಈ speed up thank you sir thank you.
ನಮಗೆ ಸಿಟಿಸನ್ಸ್ ಆಗ್ಲಿ ನಾವು ಗೌರ್ಮೆಂಟ್ ಆಗ್ಲಿ ಅಥವಾ ಸ್ಟ್ರೀಟ್ ವೆಂಡರ್ಸ್ ಆಗ್ಲಿ ನಾವು ಎನ್ಫೋರ್ಸಿಂಗ್ ಅಥಾರಿಟಿ ಆಗ್ಲಿ ಇಬ್ರು ಕೂಡ ಒಟ್ಟಾಗಿ ಕೈ ಜೋಡಿಸಿ ಮಾಡೋ ಚಪ್ಪಾಳೆ. ಇಲ್ಲಿ ನಾವು ನಿಮ್ಮ ಮೇಲೆ ಬ್ಲೇಮ್ ಮಾಡೋದಾಗ್ಲಿ ನೀವು ನಮ್ಮ ಮೇಲೆ ಬ್ಲೇಮ್ ಮಾಡೋದಾಗ್ಲಿ ಅಲ್ಲ. ಬಟ್ ನಮ್ ಕಾ ಇರುವಂತ ಕಾನೂನನ್ನ ಮತ್ತು ಇತರ ನಾಗರಿಕರ ಸೇವೆಯನ್ನ ತಾವು ಗೌರವಿಸಬೇಕು. ನಿಮ್ಗೆ ತೊಂದರೆ ಮಾಡಿದಾಗೆ ನಿಮ್ಮ ಮೇಲೆ ದಬ್ಬಾಳಿಕೆ ಆಗದಂಗೆ ನಿಮ್ಮನ್ನ ರಕ್ಷಣೆ ಸೌಹಾರ್ದ ಕಾನೂನಿನ ನಿಯಮದ ವ್ಯಾಪ್ತಿಯಲ್ಲಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಅನ್ಬೇಕು ಆ ಕೆಲಸ ನಾವು ಮಾಡ್ಬೇಕು. ನಮ್ಮ ಪಾಲಿಕೆ ಆಗ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ನಾವು ಯಾವಾಗ್ಲೂ ಕೂಡ ಜನಗಳ ಪರವಾಗಿದ್ದೇವೆ. ಹಂಗನ್ಬಿಟ್ಟು ಹೆಂಗಂದಂಗೆ ಸ್ವೇಚ್ಛಾಚಾರ ಮಾಡ್ಕೊಂಡು ನೀವು ಇರ್ತೀವಿ ಅನ್ನೋದಕ್ಕೂ ಕೂಡ ನಾವು ಅದಕ್ಕೆ ಅಷ್ಟೇ ಶಿಸ್ತಾಗಿ ಅಷ್ಟೇ ಕಟ್ಟುನಿಟ್ಟಾಗಿ ಕಾನೂನು ಪಾಲನೆ ಮಾಡೋದಕ್ಕೆ ನಾವು ಸದಾ ಸಿದ್ಧರಾಗಿದ್ದೇವೆ. ಸರ್ ಹೇಳಿದಂಗೆ ಸಮಾಧಾನ ಬೇಡ ದಂಡ ಆತರ. ಸೊ ನಾವು ಇವಾಗ ತಮ್ಮ ಜೊತೆ ಮಾತಾಡಿದೀವಿ. ಇನ್ನೊಂದ್ಸರಿ ಡಿಸೆಂಟ್ರಲೈಸ್ ಮೀಟಿಂಗು ಕೂಡ ಮಾಡ್ಕೊಳ್ಳೋಣ. ಅಂದ್ರೆ ಇವಾಗ ಬರೀ ಲೀಡರ್ಸ್ಗಳು ಮುಖಂಡರು ಮಾತ್ರ ಬಂದಿದ್ರಿ, ರಿಯಲ್ ಸ್ಟೇಕ್ ಹೋಲ್ಡರ್ಸ್ ಇಲ್ಲದೆ ಇರ್ಬೋದು. ಆಯಾ ಜಾಗದಲ್ಲೇನೆ ಆಳ್ಕೊಳದಲ್ಲೇ ಒಂದು ಮೀಟಿಂಗು ಅಥವಾ ವಿದ್ಯಾನಗರದಲ್ಲಿ ಅಲ್ಲೇ ಬಂದು ನಾನೇ ಬರ್ತೇನೆ ಆಕ್ಚುಲಿ, ಅಲ್ಲೇ ಒಂದು ಮೀಟಿಂಗು. ಒಂದ್ ಜ್ಞಾಪಕ ಇಟ್ಕೊಳ್ಳಿ, I being the ಯಾಕಂದ್ರೆ car Municipality Act different, Corporation Act different, B B M P Act different. I am a commissioner both by the law as well by the regulatory forms. I am a supreme here. Okay, town vending ಕಮಿಟಿಗಾಗ್ಲಿ ಅಥವಾ ಸ್ಟ್ರೀಟ್ ವೆಂಡರ್ ರಿಹ್ಯಾಬಿಲಿಟೇಷನ್ ಫ್ಯಾಕ್ಟ್ ನ ಎನ್ಫೋರ್ಸ್ ಮಾಡೋದಾಗ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಆ, ನಿರ್ದೇಶನ ಮಾರ್ಗದರ್ಶನದಲ್ಲೂ ಕೂಡ ತೆಗೆದುಕೊಳ್ಳೋಣ. ಅದ್ರ ಬಗ್ಗೆ no doubt about it, okay. ಅದನ್ನು ಕೂಡ ನೆಕ್ಸ್ಟ್ ಮೀಟಿಂಗ್ ನಾನು ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಫಿಫ್ಟೀನ್ತ್ ಆದ್ಮೇಲೆ ಒಂದು ಮೀಟಿಂಗ್ ಆರ್ಗನೈಸ್ ಮಾಡ್ಕೊಳ್ತೀವಿ. ಬಟ್ ಅಲ್ಟಿಮೇಟ್ ನಮ್ಮೆಲ್ಲರ ಗುರಿ ಒಂದೇನೆ, ಯಾವುದೇ ಕಾರಣಕ್ಕೂ ಕೂಡ ಯದ್ವಾ ತದ್ವಾ ಹೆಂಗಂದ್ರಂಗೆ ನಾವು ಇರೋದು ಬೇಡ. ಒಂದು ನಿಯಮಬದ್ಧವಾದಂತ ವ್ಯವಸ್ಥೆನ ಮಾಡ್ಕೊಳ್ಳೋಣ. ನಮ್ಮಲ್ಲೂ ಲೋಪದೋಷ ಇದೆ, ಪಾಲಿಕೆಯಲ್ಲಿ ಎಲ್ಲ ಪಕ್ಕ ಮಾಡಿದೀವಿ ನಾವು ಅಂತ ಹೇಳಲ್ಲ. ನಾವು ಎಷ್ಟೋ ಕೆಲಸ ಕಾರ್ಯಗಳ ಮಧ್ಯೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಬೇಕಾದ್ರೆ ಕೆಲವೊಂದು ನಿರ್ಲಕ್ಷ್ಯ ವಹಿಸಿರ್ಬಹುದು. ಬಟ್ ಈಗ ಆ ತರ ಮುಂದೆ ಮಾಡೋದು ಬೇಡ. ಇನ್ನು ತ್ರೀ ಫೋರ್ ಮಂತ್ಸ್ ಅಲ್ಲಿ ಆಕ್ಚುಲಿ ಬಂದು ಪರ್ಫೆಕ್ಟ್ ಆಗಿ ಇಶ್ಯೂ ಬೈ ಇಶ್ಯೂ, ನಾನು ಇದು ಇಲ್ಲಿಗೆ ಬಿಡೋದಿಲ್ಲ. ನಾನು ಟೇಬಲ್ ಟಾಪ್ ಮೀಟಿಂಗ್ ಮಾಡ್ಕೊಳ್ತೀನಿ, ಟೇಬಲ್ ಅಕ್ರಾಸ್ ಟೇಬಲ್ ಮೀಟಿಂಗ್ ಮಾಡ್ಕೊಳ್ತೀನಿ, ನಮ್ಮ ನಮ್ಮ ಸ್ಟಾಫ್ ಏನ್ ಬೇಕೋ ಅದ್ರ ಎನ್ಫೋರ್ಸ್ಮೆಂಟ್ ಮಾಡ್ಕೊಳ್ತೀನಿ. ಮೊದಲನೇ ಗುರಿ ಹದಿನಾಲ್ಕು ವೆಂಡಿಂಗ್ ಝೋನ್ ನ ಬಂದ್ಬಿಟ್ಟು ರಿಹ್ಯಾಬಿಲಿಟೇಷನ್ ಮಾಡೋದು, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ರಿಹ್ಯಾಬಿಲಿಟೇಷನ್ ಮಾಡೋದು. ಎರಡನೇ ಗುರಿ ಬಂದ್ಬಿಟ್ಟು ನಮ್ದು ಏನು ಹಾಸ್ಪಿಟಲ್ ಕಾಂಪ್ಲೆಕ್ಸ್ ಸುತ್ತಮುತ್ತ ಇದೆ, ಆ ಕನ್ಸರ್ವೆನ್ಸಿ ನ ಪಾರ್ಕಿಂಗ್ ಗೆ ಎನ್ಫೋರ್ಸ್ಮೆಂಟ್ ಮಾಡಿ ಕೊಡೋದು. ಮೂರನೇ ಗುರಿ ಬಂದ್ಬಿಟ್ಟು ಆಳ್ಕೊಳ ಸರ್ಕಲ್ ಹತ್ರ ಏನಿದೆ ಆ, ಅಲ್ಲಿ ಬಂದ್ಬಿಟ್ಟು ಶಿಫ್ಟ್ ಮಾಡೋದು. ನಾಲ್ಕನೇ ಗುರಿ ಬಂದ್ಬಿಟ್ಟು ವಿದ್ಯಾನಗರದ ಸಂಬಂಧಪಟ್ಟಂಗೆ ಅಲ್ಲಿ ಒಂದು ಇದು ಮಾಡೋದು. ಈ ನಾಲ್ಕನ್ನ ಇಮಿಡಿಯೇಟ್ ಟಾಸ್ಕ್ ಆಗಿ ತೆಗೆದುಕೊಂಡು ಐದನೇ ಗುರಿ ಬಂದ್ಬಿಟ್ಟು ಬಹಳ ಮುಖ್ಯ, ಆಲ್ರೆಡಿ ಹೇಳಿದೀನಿ, ಆ, ಏನು multi level car parking open ಮಾಡಿಸೋದು, ಗೌರವ ಲಾಡ್ಜ್ ಮಾಡಿಸೋದು, ಅಲ್ಲಿ ಯಾರು ಕೂಡ ಬೀದಿ ಕೂತ್ಕೊಳ್ಳಂಗೆ, ಸಂತೆ ನಡೀದಂಗೆ ಅದೆಲ್ಲ ಮಾಡೋದು. ಇವಿಷ್ಟನ್ನ ಟಾಸ್ಕ್ ತರ ಹಾಕೊಂಡು ಇನ್ನು ತ್ರೀ ಫೋರ್ ಮಂತ್ಸ್ ಅಲ್ಲಿ ನಾವು ಕ್ಲಿಯರ್ ಮಾಡಬೇಕಾಗಿದೆ. I need all your cooperation, okay. ಇಲ್ಲ ಅಂತಂದ್ರೆ ನಾವು ಕಾನೂನು ಮೂಲಕ ಮಾಡೇ ಮಾಡ್ತೀವಿ. ನಾನಂತೂ ಕೂಡ ನೋ ಕ್ವಶನ್ ಆಫ್ ಕಾಂಪ್ರಮೈಸ್, ಆಯ್ತಲ್ಲ. ಅದು ನಾನು ಅವತ್ತಿಂದಲೂ ಮಾಡಿಲ್ಲ, ಈಗಲೂ ಕೂಡ ಮಾಡೋದಿಲ್ಲ. ಆ ನಿಮ್ಮೆಲ್ಲರ ಕೋಆಪರೇಷನ್ ಸಹಕಾರನ ವ್ಯಕ್ತಪಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ, ಆ, ಈ ಒಂದು ಒಂದು ಮೀಟಿಂಗ್ ಆಕ್ಚುಲಿ ಬಂದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಸ್ ಎಲ್ಲ ಆಗಮಿಸಿದ್ದಾರೆ. ಆ ಎಲ್ಲಾ ಸರ್ಗಳಿಗೂ ಕೂಡ ನಾನು ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತೇನೆ. Thank you, thank you.